ಖಜಾನೆ ಟು ತಂತ್ರಾಂಶದ ಮುಖಾಂತರ ಮಹಾಲೆಕ್ಕಪಾಲಕರಿಗೆ ವಯೋನಿವೃತ್ತಿ ಹಾಗೂ ಸ್ವಇಚ್ಛಾ ನಿವೃತ್ತಿ ಹೊಂದುವಂಥ ನೌಕರರು ಅರ್ಜಿ ಸಲ್ಲಿಸುವಂತಹ ಪ್ರಕ್ರಿಯೆ ಅನುಷ್ಠಾನ ಕುರಿತು ರಾಜ್ಯ ಸರ್ಕಾರ ಒಂದು ಮಹತ್ವದ ಆದೇಶ ಹಾಗೂ ಸುತ್ತೋಲೆಯನ್ನು ಹೊರಡಿಸಿದೆ. ಏನು ಈ ಆದೇಶದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಪಿಂಚಣಿಯನ್ನು ಸಾರ್ವಜನಿಕ ಕ್ಷೇತ್ರದ ಬ್ಯಾಂಕುಗಳ ಮೂಲಕ ಪಾವತಿಸಬೇಕಾದಾಗ ಅನುಸರಿಸಬೇಕಾದ ಕ್ರಮಗಳನ್ನು ಯಾವ ರೀತಿ ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಈ ಸುತ್ತೋಲೆಯಲ್ಲಿ ವಿವರವಾಗಿ ತಿಳಿಸಲಾಗಿದೆ. ಸ್ನೇಹಿತರೆ, ಸಿ ಪಿ ಪಿ ಸಿ ಹೊಂದಿರುವ ಸಾರ್ವಜನಿಕ ಕ್ಷೇತ್ರದ ಬ್ಯಾಂಕುಗಳೊಂದಿಗೆ ಖಜಾನೆ ಟೂರಲ್ಲಿ ಪಿಂಚಣಿ ದತ್ತಾಂಶವನ್ನು, ಲೆಕ್ಕವನ್ನು, ಸಮನ್ವಯತೆಯನ್ನು ಆನ್ಲೈನ್ ಮೂಲಕ ನಿರ್ವಹಿಸಲು ಉದ್ದೇಶಕ್ಕಾಗಿ ಅರ್ಹ ರಾಜ್ಯ ಪಿಂಚಣಿ ನೌಕರರಿಗೆ ಆದೇಶದಲ್ಲಿರುವಂಥ ಬ್ಯಾಂಕುಗಳ ಮೂಲಕ ಪಾವತಿ ಮಾಡುವ ಅಭಿಮತವನ್ನು ವ್ಯಕ್ತಪಡಿಸಲಾಗಿದೆ. ಖಜಾನೆ ಇಲಾಖೆಯ ಕಡಿತ ಕೆ ಸಿ ಎಸ್ ಆರ್ ನಿಯಮ ಮುನ್ನೂರ ಇಪ್ಪತ್ತಾರು ಹಾಗೂ ಮುನ್ನೂರ ಮೂವತ್ತೆರಡು ಬಾರ್ ಸಿ ಅನ್ವಯ ಯಾರೆಲ್ಲ ವಯೋನಿವೃತ್ತಿ ಹಾಗೂ ವಾಲಂಟ್ರಿ ರಿಟೈರ್ಮೆಂಟ್ ಹೊಂದಿರುವಂಥ ನೌಕರರು ಪಿಂಚಣಿ ಅರ್ಜಿಯನ್ನು ನಿವೃತ್ತಿ ಹೊಂದುವ ಮೂರು ತಿಂಗಳ ಮುಂಚಿತವಾಗಿ ಮಹಾಲೆಕ್ಕಪಾಲಕರಿಗೆ ಸಲ್ಲಿಸುವುದು ಎಂದು ಇರುತ್ತೆ. ಹಾಗೂ ಕೆ ಸಿ ಎಸ್ ಆರ್ ನಿಯಮ ಮುನ್ನೂರ ಇಪ್ಪತ್ತೇಳು ಬಾರ್ ಒನ್ ಅನ್ವಯ ಎಲ್ಲ ಪತ್ರಾಂಕಿತ ಅಧಿಕಾರಿಗಳು ಪಿಂಚಣಿ ಪತ್ರಗಳನ್ನು ನಮೂನೆ ಏಳರಲ್ಲಿ ಒಂದು ವರ್ಷ ಮುಂಚಿತವಾಗಿ ಸಮುಚಿತ ಮಾರ್ಗದಲ್ಲಿ ಮಹಾಲೆಕ್ಕಪಾಲಕರಿಗೆ ಸಲ್ಲಿಕೆ ಮಾಡಬೇಕು. ಪ್ರಸ್ತುತ ಖಜಾನೆ ಟು ಮತ್ತು ಅಕೌಂಟೆಂಟ್ ಜನರಲ್ ತಂತ್ರಾಂಶದ ನಡುವೆ ಅನುಕೂಲದ ಪ್ರಯೋಗಾತ್ಮಕ ಹಂತದಲ್ಲಿ ಪೂರ್ಣಗೊಂಡಿರೋದ್ರಿಂದ ಪ್ರಾಯೋಗಿಕವಾಗಿ ಜನವರಿ ಎರಡು ಸಾವಿರದ ಇಪ್ಪತ್ತೈದರಿಂದ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮೂರು ತಿಂಗಳ ಕಾಲ ರಾಜ್ಯದ ಎಲ್ಲ ಹಣ ಸೆಳೆಯುವ ಹಾಗೂ ಬಟವಡೆ ಅಧಿಕಾರಿಗಳು ಡಿ ಡಿ ಒ ರವರಿಗೆ ವಯೋನಿವೃತ್ತಿ ಹಾಗೂ ಸ್ವಯಂ ನಿವೃತ್ತಿ ವಾಲಂಟ್ರಿ ರಿಟೈರ್ಮೆಂಟ್ ಹೊಂದುವಂಥ ನೌಕರರ ಅರ್ಜಿಗಳನ್ನು ಆನ್ಲೈನ್ ಹಾಗೂ ಭೌತಿಕವಾಗಿ ಮಹಾಲೆಕ್ಕಪಾಲಕರಿಗೆ ಸಲ್ಲಿಸುವುದನ್ನು ತಿಳಿಸಲಾಗಿದೆ. ಅಕೌಂಟೆಂಟ್ ಜನರಲ್ ತಂತ್ರಾಂಶದ ನಡುವಿನ ಹಂತದಲ್ಲಿ ಈ ಆದೇಶವನ್ನು ಪರಿಶೀಲಿಸಿ ತಿಳಿಸಿದೆ. ಖಜಾನೆ ಆಯುಕ್ತರು ಕೋರಿರುವಂಥ ಪ್ರಸ್ತಾವನೆಯನ್ನು ಪರಿಶೀಲಿಸಿದಂತಹ ಸರ್ಕಾರ ಒಂದು ಗೆಜೆಟ್ ನೋಟಿಫಿಕೇಶನ್ ಹೊರಡಿಸಿದೆ. ಸರ್ಕಾರಿ ಆದೇಶ ಸಂಖ್ಯೆ A E P E N ಮೂವತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಬೆಂಗಳೂರು, ದಿನಾಂಕ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದು. ಖಜಾನೆ ಟು ತಂತ್ರಾಂಶದ ಮೂಲಕ ಪ್ರಾಯೋಗಿಕವಾಗಿ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಿಂದ ಮೂರು ತಿಂಗಳ ಕಾಲ ಎಲ್ಲ ಹಣ ಸೆಳೆಯುವ ಅಧಿಕಾರಿ, ಬಟವಡೆ ಅಧಿಕಾರಿ ಡಿ ಡಿ ಒಗಳು ವಾಲಂಟ್ರಿ ರಿಟೈರ್ಮೆಂಟ್ ಹಾಗೂ ಸ್ವಯಂ ನಿವೃತ್ತಿ ವಾಲಂಟ್ರಿ ರಿಟೈರ್ಮೆಂಟ್ ಹಾಗೂ ವಯೋನಿವೃತ್ತಿ ಹೊಂದುವಂಥ ನೌಕರರು ಪಿಂಚಣಿಗೆ ಸಂಬಂಧಿಸಿದ ಅರ್ಜಿಗಳನ್ನು ಆನ್ಲೈನ್ ಮೂಲಕವೇ ದಾಖಲಿಸಿ ಮಂಜೂರಾತಿಗಾಗಿ ಕಳಿಸುವುದು ಹಾಗೂ ಭೌತಿಕವಾಗಿ ಸಿದ್ಧಪಡಿಸಿದಂಥ ಅರ್ಜಿಗಳನ್ನು ಎಲ್ಲ ದಾಖಲಾತಿಗಳೊಂದಿಗೆ ಎ ಮಹಾಲೆಕ್ಕಪಾಲಕರಿಗೆ ಸಲ್ಲಿಸಲು ಸೂಚಿಸಲಾಗಿದೆ ಅಂತ ಹೇಳಿ ಇದರಲ್ಲಿದೆ. ಸ್ನೇಹಿತರೆ, ಈ ಆದೇಶದ ಸಿಂಪಲ್ಲಾಗಿ ಒಂದು ಉದಾಹರಣೆಗೆ ಎಕ್ಸ್ಪ್ಲನೇಷನ್ ಕೊಡೋದಾದರೆ, ಇಷ್ಟು ದಿನ ನಾವು ಏನು ರಿಟೈರ್ಡ್ ಆಗುವಂಥವ್ರು ಹಾಗೂ ವಾಲಂಟ್ರಿ ರಿಟೈರ್ಮೆಂಟ್ ಆಗುವಂಥವ್ರು ಮೂರು ತಿಂಗಳು ಮುಂಚಿತವಾಗಿ ನಮ್ಮ ಪೆನ್ಷನ್ ರೆಕಾರ್ಡನ್ನು ರೆಡಿ ಮಾಡ್ಕೊಂಡು ಎ ಜಿ ಅವರಿಗೆ ಕಳಿಸ್ಕೊಡ್ತಾ ಇದ್ದು, ಮಹಾಲೆಕ್ಕಪಾಲಕರಿಗೆ ಕಳಿಸ್ಕೊಡ್ತಾ ಇದ್ದು. ಅದೇ ಪತ್ರಾಂಕಿತ ಅಧಿಕಾರಿಗಳಾದರೆ ಒಂದು ವರ್ಷ ಮುಂಚಿತವಾಗಿ ಕಳಿಸ್ಕೊಡ್ತಾ ಇದ್ದು, ಅದು ಮ್ಯಾನ್ಯುವಲ್ ಆಗಿ ಹೋಗ್ತಾ ಇತ್ತು. ಆದರೆ ಈಗ ಅದನ್ನು ಆನ್ಲೈನ್ ಮೂಲಕ ನಿವೃತ್ತ ನೌಕರರು, ಪಿಂಚಣಿದಾರರು ಹಾಗೂ ನಿವೃತ್ತಿ ಹೊಂದುವ ನೌಕರರಿಗೆ ಅನುಕೂಲವಾಗುವಂಥ ಉದ್ದೇಶಕ್ಕಾಗಿ ಸರ್ಕಾರ ಆನ್ಲೈನ್ ವ್ಯವಸ್ಥೆಯನ್ನು ಮಾಡಿದೆ. ಈ ಆನ್ಲೈನ್ ವ್ಯವಸ್ಥೆ ಪ್ರಾಯೋಗಿಕ ಹಂತದಲ್ಲಿದೆ. ಇದೇನಾದರೂ ಸಕ್ಸಸ್ ಆದರೆ ಪೆನ್ಷನ್ ರೆಕಾರ್ಡ್ ವಿಚಾರದಲ್ಲಿ ಏನು ವಿನಾಕಾರಣ ಕಿರುಕುಳ ನೀಡೋದು, ತಡ ಮಾಡುವಂಥ ಪದ್ಧತಿಗಳು ಹೋಗಿ ತಕ್ಷಣ ನಮ್ಮ ಪೆನ್ಷನ್ನು ರೆಡಿಯಾಗಿ ಪೆನ್ಷನ್ನು ಸಿಗೋಂಥ ಸೌಲಭ್ಯಗಳು ಸಿಗತ್ತೆ. ಈಗ ಉದಾಹರಣೆಗೆ ನಿಮಗೆ ಹೇಳಬೇಕಂದ್ರೆ ಕೆ ಜೆ ಡಿ ಮೊದಲು ಒಂದು ಲೋನಿಗೆ ಹಾಕಿ ಎಷ್ಟು ಕಚೇರಿಗಳನ್ನು ಅಲಿಬೇಕಿತ್ತು ಅಂತ ತಮಗೆಲ್ಲರಿಗೂ ಗೊತ್ತಿದೆ. ಆದರೆ ಈಗ ನಾವು ಆನ್ಲೈನ್ ಮೂಲಕವೇ ನಮ್ಮ ಲೋನನ್ನು ಅಪ್ಲಿಕೇಶನ್ ಹಾಕಿ ಲೋನನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇರುವಂಥ ಆನ್ಲೈನ್ ವ್ಯವಸ್ಥೆ ಈಗ ನಿವೃತ್ತಿ ವೇತನ ಹಾಗೂ ಪೆನ್ಷನ್ ರೆಕಾರ್ಡ್ ವಿಚಾರದಲ್ಲೂ ಬಂದಿರೋದು ಸ್ವಾಗತಾರ್ಹ. ಇದನ್ನು ಪ್ರತಿಯೊಬ್ಬರು ಉಪಯೋಗಿಸ್ಕೊಳ್ಳಿ. ಇದರಿಂದ ಲಾಭಗಳು ತುಂಬ ಇದೆ. ದಯವಿಟ್ಟು ಇದರ.